ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲ YOWILD's ನೇಚರ್ ಸ್ಕೂಲ್ ಯೂಟ್ಯೂಬ್ ಚಾನಲಿಗೆ ಸುಸ್ವಾಗತ. ಈ ವಾರದ ವಿಡಿಯೋ ಬಹುತೇಕ ಜನರಿಗೆ ಇರುವಂತಹ ಗೊಂದಲನ ನಿವಾರಣೆ ಮಾಡುವಂತಹ ವಿಡಿಯೋ ಆಗುತ್ತೆ ಇದು ಅಂತ ಭಾವಿಸ್ತೀನಿ. ಕಾರಣ ಇಷ್ಟೇ, ಅನೇಕ ಜನರು ನನ್ನನ್ನು ಪ್ರಶ್ನೆ ಮಾಡ್ತಾ ಇರ್ತಾರೆ, ಸರ್ ಈ ಚೀತಾ ಮತ್ತು ಚಿರತೆ ಇವುಗಳ ನಡುವೆ ಏನು ಅಂತ ವ್ಯತ್ಯಾಸಗಳಿದೆ, ಮತ್ತು ಈ ಜಾಗ್ವಾರ್ ಅನ್ನೋ ಪ್ರಾಣಿ ನೋಡಲಿಕ್ಕೆ ಎಲ್ಲ ಮೂರೂ ಒಂದೇ ಥರ ಇರುತ್ತೆ, ಮೈ ಬಣ್ಣ ಆಗಿರ್ಬೋದು, ಅವುಗಳ ಚುಕ್ಕೆಗಳೆಲ್ಲ ಒಂದೇ ಥರ ಇರುತ್ತೆ, ಗುರುತು ಏನು ವ್ಯತ್ಯಾಸ ಇವುಗಳ ನಡುವೆ ಅಂತ ನನ್ನ ಪ್ರಶ್ನೆ ಮಾಡ್ತಿರ್ತಾರೆ. ಅದು ಮೀಡಿಯಾದವರಾಗಿರ್ಬೋದು ಅಥವಾ ವಿಜ್ಞಾನಿಗಳಾಗಿರ್ಬೋದು, ವೈದ್ಯರಾಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಶಿಕ್ಷಕರೇ ಆಗಿರ್ಬೋದು. ಸಾಕಷ್ಟು ಜನರಲ್ಲಿ ಈಗಲೂ ಸಹ ಆ ಒಂದು ಗೊಂದಲ ಇದೆ. ಇನ್ನು ಕೆಲವು ಬಾರಿ ಟಿ ವಿಗಳಲ್ಲಿ ನಾನು ನೋಡ್ತಾ ಇರ್ತೀನಿ, ಚಿರತೆ ಅಂತ ಬರೆಯೋ ಜಾಗದಲ್ಲಿ ಚೀತಾ ಅಂತ ಹೇಳಿ ಬರೆದಿರ್ತಾರೆ. ಹಾಗಾಗಿ ಇದು ತಪ್ಪು ಮಾಹಿತಿನ ನೀಡುತ್ತೆ. ಅಂತ ತಪ್ಪು ಗೊಂದಲಗಳಿಗೆ ತೆರೆ ಎಳೆಯೋ ಒಂದು ಉದ್ದೇಶದಿಂದ ಈ ವಾರದ ವಿಡಿಯೋ ನಾನು ಚೀತಾ, ಚಿರತೆ ಮತ್ತು ಜಾಗ್ವಾರ್ ನಡುವಿನ ವ್ಯತ್ಯಾಸನ ಹೇಳ್ತಾ ಹೋಗ್ತೀನಿ. ಅದರ ಜೊತೆಗೆ ಅತ್ಯಂತ ರೋಚಕವಾದ ವಿಷಯ, ನಮ್ಮ ಕರ್ನಾಟಕದಲ್ಲೂ ಕೂಡ ಚೀತಾಗಳು ಇದ್ವು ಅನ್ನೋ ಒಂದು ವಿಷಯ ನನಗೆ ಗೊತ್ತಾದಾಗ ಆದಷ್ಟು ಸಂತೋಷ ನಿಜವಾಗ್ಲೂ ಅದು ಹೇಳ್ಕೊಳ್ಳೋಕ್ಕಾಗಲ್ಲ. ಕರ್ನಾಟಕದ ಯಾವ ಭಾಗದಲ್ಲಿ ಅಥವಾ ಯಾವ ಜಿಲ್ಲೆಯಲ್ಲಿ ಈ ಚೀತಾಗಳು ಇದ್ವು ಅಂತ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ YOWILD's ನೇಚರ್ ಸ್ಕೂಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೂ ಸಬ್ಸ್ಕ್ರೈಬ್ ಆಗುವಂತೆ ತಿಳಿಸ್ಕೊಡಿ. ಸೊ ಸ್ನೇಹಿತರೆ, ಚೀತಾ, ಚಿರತೆ ಮತ್ತು ಜಾಗ್ವಾರ್ ನಡುವೆ ಕನ್ಫ್ಯೂಷನ್ಸ್ ಆಗ್ತಾ ಇದೆ ಅನ್ನೋದಾದರೆ ಆ ಕನ್ಫ್ಯೂಷನ್ಸ್ಗೆ ಒಂದು ಮುಖ್ಯವಾದ ಕಾರಣ ಇರಲೇಬೇಕಲ್ವ? ಹಾಗಾದರೆ ಆ ಕಾರಣ ಏನು? ಆ ಕಾರಣದಿಂದನೇ ನಾವು ಈ ವಿಡಿಯೋನ ಪ್ರಾರಂಭಿಸೋಣ. ಅದು ಅವುಗಳ ದೇಹದ ಮೇಲಿರುವಂತಹ ಮಚ್ಚೆ ಅಥವಾ ಗುರುತುಗಳು, ಜೊತೆಗೆ ಅವುಗಳ ದೇಹದ ಬಣ್ಣ. ಈ ಮಚ್ಚೆಗಳನ್ನು ನೀವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸದೆ ಆದರೆ ಅಲ್ಲೇ ನಿಮಗೆ ಚಿರತೆ, ಚೀತಾ ಮತ್ತು ಜಾಗ್ವಾರ್ ನಡುವಿನ ವ್ಯತ್ಯಾಸಗಳು ಸುಲಭವಾಗಿ ಸಿಕ್ಕೋಗ್ತವೆ. ಮೊದಲಿಗೆ ಹಾಗಾದರೆ ಚಿರತೆ ಬಗ್ಗೆ ನೋಡೋಣ. ಚಿರತೆ ಆಲ್ಮೋಸ್ಟ್ ಹೊಂಬಣ್ಣದ ಒಂದು ತುಪ್ಪಟ ಇರುತ್ತೆ ಅಥವಾ ಫರ್ ಇರುತ್ತೆ. ಅದ್ರ ಮೇಲೆ ನಿಮಗೆ ರೋಸೆಟ್ ಪ್ಯಾಟರ್ನ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಅಂತಂದರೆ ಅದನ್ನು ಕನ್ನಡದಲ್ಲಿ ಹೇಳೋದಾದರೆ ಒಂದು ಗುಲಾಬಿ ದಳದ ಆಕಾರವನ್ನು ಹೋಲೋ ರೀತಿಯಲ್ಲಿರುವಂಥ ಈ ಗುರುತುಗಳು. ಇದನ್ನು ನೀವು ಚೀತಾದಲ್ಲಿ ನಾವು ನೋಡೋದಾದರೆ ನೋಡಿ, ಚೀತಾದು ಕೂಡ ಹೊಂಬಣ್ಣದ ಒಂದು ದೇಹದ ಬಣ್ಣ ಇದ್ದರೂ ಸಹ ಅದರ ಮೇಲೆ ನಿಮಗೆ ಈ ರೋಸೆಟ್ ಪ್ಯಾಟರ್ನ್ ಇರೋದಿಲ್ಲ. ಅಲ್ಲಿ ಬದಲಾಗಿ ನೇರವಾಗಿ ನಿಮಗೆ ಡಾಟ್ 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 ರೀತಿಯಲ್ಲಿ ಚುಕ್ಕಿಗಳಿರುತ್ತೆ, ಕಪ್ಪು ಚುಕ್ಕಿಗಳು, ನೇರವಾಗಿ ಕಪ್ಪು ಚುಕ್ಕಿಗಳಿರುತ್ತೆ ನಿಮಗೆ. ನೆಕ್ಸ್ಟ್ ಜಾಗ್ವಾರಿಗೆ ನಾವು ಹೋಗೋದಾದರೆ ಜಾಗ್ವಾರ್ನಲ್ಲಿ ನಿಮಗೆ ಇದ್ರದ್ದು ಬಣ್ಣ ಚೀತಾ ಮತ್ತು ಚಿರತೆ ಥರದ್ದೇ ಹೊಂಬಣ್ಣ ದೇಹದ ಮೇಲೆ, ಮತ್ತೆ ಇಲ್ಲಿ ಗುಲಾಬಿ ದಳದ ಆಕಾರವನ್ನು ಹೋಲುವಂಥ ಗುರುತು ಇರುತ್ತೆ. ಆದರೆ ಅದು ಚಿರತೆಗಿಂತ ಹೆಚ್ಚು ಹಗಲವಾಗಿರುತ್ತೆ ಆ ಗುಲಾಬಿ ದಳದ ಆಕಾರದ ಗುರುತುಗಳು, ಜೊತೆಗೆ ಆ ಆಕಾರದ ಮಧ್ಯದಲ್ಲಿ ಚುಕ್ಕಿಗಳಿರುತ್ತೆ. ಇದು ಭಾಳ ಪ್ರಮುಖವಾದ ಲಕ್ಷಣ ನೀವು ಇವುಗಳ ನಡುವೆ ಇರುವಂತಹ ವ್ಯತ್ಯಾಸನ ತಿಳ್ಕೊಳ್ಳೋದಕ್ಕೆ. ಇನ್ನು ಇವುಗಳ ಮುಖದ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ ನೋಡಿ, ಇದು ಚಿರತೆ ಅಥವಾ ಜಾಗ್ವಾರ್ನಲ್ಲಿ ಕಂಡು ಬರ್ದಿರೋಂತಹ ಒಂದು ವಿಶೇಷವಾದ ಅಥವಾ ಒಂದು ವೈಶಿಷ್ಟ್ಯತೆ ಅಂತ ಹೇಳ್ಬೋದು. ಅದೇನಂತಂದರೆ, ನಿಮಗೆ ಈ ಕಣ್ಣಿನ ಮೂಲದಿಂದ ನೋಡಿ ಅದರ ಕಣ್ಣೀರು ಸುರಿತಾ ಇರೋ ರೀತಿಯಲ್ಲಿ ನಿಮಗೆ ಕಪ್ಪು ಗೆರೆಗಳು ಎರಡು ಕಾಣಿಸ್ತಾ ಇದೆಯಲ್ಲ, ಈ ಎರಡು ಪ್ರಮುಖವಾದ ಗೆರೆಗಳು ಈ ಚೀತಾಗೆ ಮಾತ್ರ ಸೀಮಿತವಾಗಿರುವಂತಹ ಒಂದು ಮುಖಲಕ್ಷಣ. ಹಾಗಾಗಿ ಇದು ಕೂಡ ಇವುಗಳ ನಡುವೆ ಇರುವಂತಹ ಒಂದು ಸರಳ ವ್ಯತ್ಯಾಸ ಸ್ನೇಹಿತರೆ. ಇನ್ನು ಇವುಗಳ ದೇಹದ ರಚನೆ ಅಥವಾ ಆಕಾರವನ್ನು ನಾವು ನೋಡೋದೇ ಆದರೆ ನಿಮಗೆ ಚಿರತೆಗಳು ಭಾಳ ದಷ್ಟಪುಷ್ಟವಾಗಿ ಒಳ್ಳೆ ಮಾಂಸಖಂಡವನ್ನು ಹೊಂದಿರುವಂತಹ ಪ್ರಾಣಿಯಾಗಿರುತ್ತೆ ನಿಮಗೆ. ಇದನ್ನು ನಾವು ಚೀತಾದಲ್ಲಿ ನೋಡಿದಾಗ ಇದರ ಬುರುಡೆ ಭಾಳ ಸಣ್ಣ ಇರುತ್ತೆ ಅಥವಾ ದೇಹನೂ ಕೂಡ ಭಾಳ ತೆಳ್ಳಗೆ, ಸಣ್ಣ ಸಣ್ಣ ಕಾಲುಗಳು ಮತ್ತು ಒಳ್ಳೆ ತೆಳುವಾದ ದೇಹ ಇರುತ್ತೆ. ಇನ್ನು ಜಾಗ್ವಾರ್ ಅಂತೂ ಚಿರತೆ ಮತ್ತು ಚೀತಾನ ಮೀರಿಸುವಷ್ಟು, ಚಿರತೆಯನ್ನೇ ಮೀರಿಸುವಷ್ಟು ಒಳ್ಳೆ ಬಲಿಷ್ಠವಾದ ದೇಹವನ್ನು ಹೊಂದಿರುತ್ತೆ. ನೋಡಲಿಕ್ಕೆ ಇದರ ಮುಖನೂ ನಿಮಗೆ ಒಂದು ರೀತಿಯ ಚೌಕಟ್ಟಿನ ಆಕಾರದ ಒಂದು ಮುಖ ಇದು. ಭಾಳ ಬಲಿಷ್ಠವಾದ ಪ್ರಾಣಿ ಇದು ಸ್ನೇಹಿತರೆ. ಇನ್ನು ಇವುಗಳ ಒಂದಷ್ಟು ನಡವಳಿಕೆಗಳು ಹೇಗಿರುತ್ತೆ ಅಂತ ನಾವು ನೋಡ್ತಾ ಹೋಗೋಣ. ಪ್ರಮುಖವಾದದ್ದು ಈ ಚಿರತೆ ಬಗ್ಗೆ ಹೇಳೋದಾದರೆ, ಇದು ಸಾಕಷ್ಟು ರೀತಿಯ ಪ್ರಭೇದದ ಕಾಡುಗಳಲ್ಲಿ ಕಂಡುಬರುತ್ತೆ. ಅದು ನಿಮಗೆ ಹುಲ್ಲು ಸ ಆಫ್ರಿಕಾದ ಸವಾನ ಹುಲ್ಲುಗಾವಲಿನಿಂದ ಹಿಡಿದು ನಮ್ಮ ಕರ್ನಾಟಕದಲ್ಲಿ ಕಂಡುಬರುವಂತಹ ಎಲೆ ಉದುರೋ ಕಾಡಿರ್ಬೋದು ಅಥವಾ ಕುರುಚಲು ಕಾಡಿರ್ಬೋದು ಅಥವಾ ಅದು ಒಂದು ದಟ್ಟ ಕಾಡೇ ಆಗಿರ್ಬೋದು, ಎಲ್ಲ ಪ್ರದೇಶಗಳಲ್ಲೂ ಸರಾಗವಾಗಿ ಹೊಂದ್ಕೊಳ್ಳೋಂತಹ ಪ್ರಾಣಿ ಇದು. ಆದರೆ ಚೀತಾ ನಿಮಗೆ ಹೆಚ್ಚಿಗೆ ಕಂಡುಬರುವಂಥದ್ದು ಸವಾನಾ ಹುಲ್ಲುಗಾವಲು ಮತ್ತು ಮರಳು ಭೂಮಿಯಲ್ಲಿ ಕಂಡುಬರುವಂಥದ್ದು. ಇದು ಆಫ್ರಿಕಾ ಮತ್ತು ನಿಮಗೆ ಏಷ್ಯಾ ಮತ್ತು ಏಷ್ಯಾದಲ್ಲಿ ಈಗ ಪ್ರಸ್ತುತ ಕೆಲವು ಭಾಗದಲ್ಲಿ ಅಂದರೆ ಇರಾನ್ಗಳಲ್ಲಿ, ಇರಾನ್ ದೇಶದಲ್ಲಿ ಸಹ ಅಳಿವಿನಂಚಿನಲ್ಲಿರುವಂತಹ ಪ್ರಾಣಿ ಇದು. ಇನ್ನು ಜಾಗ್ವಾರ್ ಬಗ್ಗೆ ನೋಡೋದಾದರೆ, ಜಾಗ್ವಾರ್ ದಕ್ಷಿಣ ಅಮೇರಿಕಾ ಮತ್ತು ಉತ್ತರ ಅರ್ಜೆಂಟೀನಾ ಭಾಗಗಳಲ್ಲಿ ಕಂಡುಬರುವಂತಹ ಮಳೆಗಾಡು ಅಥವಾ ದಟ್ಟವಾದ ಕಾಡುಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಪ್ರಾಣಿ ಇದಾಗಿದೆ. ಇನ್ನು ಇವುಗಳ ಸ್ಟ್ರೆಂತ್ಸ್ ಏನು ಅಂತ ನಾವು ನೋಡ್ತಾ ಹೋಗೋಣ. ಚಿರತೆ ಬಗ್ಗೆ ಮಾತಾಡೋದಾದರೆ, ಚಿರತೆ ಒಳ್ಳೆ ಅತ್ಯುತ್ತಮ ಬೇಟೆಗಾರ ಪ್ರಾಣಿ. ಜೊತೆಗೆ ಅದು ಬೇಟೆಯನ್ನು ಕೊಂದ ನಂತರ ಆ ಬಲಿ ಪ್ರಾಣಿಯನ್ನು ಅದರ ದೇಹಕ್ಕಿಂತ ಮೂರು ಪಟ್ಟು ಭಾರ ಇರುವಂತಹ ಬಲಿಪ್ರಾಣಿಯನ್ನು, ಉದಾಹರಣೆಗೆ ಇದು ಒಂದು ಅರವತ್ತೈದು ಕೆ ಜಿ ಇರುವಂತಹ ಚಿರತೆ ಆಗಿದ್ದರೆ ಅದು ನೂರೈವತ್ತು ಕೆ ಜಿ ತೂಗುವಂತಹ ಪ್ರಾಣಿಯನ್ನು ಕೊಂದು ಸರಾಗವಾಗಿ ಮರದ ಮೇಲೆ ಹತ್ಕೊಂಡು ಹೋಗಿ ಆ ಮರದ ಮೇಲೆ ಇಟ್ಕೊಂಡು ತಿನ್ನುತ್ತೆ. ಯಾಕೆ ಮರದ ಮೇಲೆ ಇಟ್ಕೊಂಡು ತಿನ್ನುತ್ತೆ ಅಂತಂದರೆ, ಈ ಅದು ಕತ್ತೆ ಕಿರುಬ ಆಗಿರ್ಬೋದು ಅಥವಾ ಸೀಳು ನಾಯಿ ಅಥವಾ ಕಾಡು ನಾಯಿಗಳು ಬಂದು ಇದನ್ನು ಕದ್ಕೊಂಡು ಹೋಗ್ಬಿಡುತ್ತೆ, ಇದು ಬೇಟೆಯಾಡಿರೋ ಪ್ರಾಣಿನ ಅಂಥೇಳಿ ಮರದ ಮೇಲೆ ಹೊತ್ಕೊಂಡು ಹೋಗಿ ತಿನ್ನುವಂಥದ್ದು. ಇನ್ನು ಇದು ರಾತ್ರಿ ಹೊತ್ತಲ್ಲಿ ಬೇಟೆ ಮಾಡುವಂತಹ ಪ್ರಾಣಿ, ಇದು ಭಾಳ ಪ್ರಮುಖವಾದದ್ದು. ಆದರೆ ಚೀತಾ ಹಾಗಲ್ಲ. ಚೀತಾ ಬಂದು ಗುಂಪಲ್ಲಿ ಒಟ್ಟಿಗೆ ಅವರ ಗುಂಪಿನ ಸದಸ್ಯರೆಲ್ಲ ಸೇರಿ ಹೋಗಿ ಬೇಟೆ ಆಡುವಂಥದ್ದು. ಇನ್ನು ಇದರ ಒಂದು ವಿಶೇಷತೆ ಏನು ಅಂತ ತಿಳ್ಕೊಳ್ಳೋದಾದರೆ ಚೀತಾದ ಸ್ಪೀಡ್ ಸ್ನೇಹಿತರೆ, ಇದರ ವೇಗ ಒಳ್ಳೆ ವೇಗದೂತ ಪ್ರಾಣಿ ಅಂತ ಹೇಳಬೇಕಿದೆ. ಯಾಕಂತಂದರೆ ಸದ್ಯಕ್ಕೆ ನಮ್ಮ ಭೂಮಿ ಮೇಲೆ, ಅಂದರೆ ಭೂಜೀವಿಗಳಲ್ಲಿ, ಭೂಮಿ ಮೇಲೆ ವಾಸಿಸುವಂತಹ ಜೀವಿಗಳಲ್ಲಿ ಭಾಳ ಫಾಸ್ಟೆಸ್ಟ್ ಪ್ರಾಣಿ ಇದು, ಅತ್ಯಂತ ವೇಗವಾಗಿ ಓಡುವಂತಹ ಪ್ರಾಣಿ ಇದು. ನಿಮಗೆ ಗಂಟೆಗೆ ಸುಮಾರು ಎಪ್ಪತ್ತರಿಂದ ನೂರ ಮೂವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಓಡುವಂತಹ ಶಕ್ತಿಯನ್ನು ಪಡ್ಕೊಂಡಿದೆ ಸ್ನೇಹಿತರೆ. ಇನ್ನು ಜಾಗ್ವಾರ್, ಜಾಗ್ವಾರ್ ಬಗ್ಗೆ ಮಾತಾಡೋದಾದರೆ ಇದರ ವೈಶಿಷ್ಟ್ಯತೆ ಅದರ ಈಜುವ ಸಾಮರ್ಥ್ಯ ಸ್ನೇಹಿತರೆ. ಒಂದು ಈಜೋ ಸಾಮ ಅಂದರೆ ಈ ಎರಡು ಪ್ರಾಣಿಗಳಲ್ಲಿ, ಅದು ಚೀತಾ ಮತ್ತು ಚಿರತೆಗಳಲ್ಲಿ ನಾವು ಹೆಚ್ಚಾಗಿ ಗಮನಿಸ್ಲಿಕ್ಕಾಗಲ್ಲ. ಅಂದರೆ ಅವು ನೀರಿನಲ್ಲಿ ಹೋಗಿ ಬೇಟೆ ಮಾಡುವಂಥದ್ದು ಭಾಳ ಕಮ್ಮಿ. ಆದರೆ ಇವು ಒಳ್ಳೆ ಬಲಿಷ್ಠವಾದ ಈಜು ಪ್ರಾಣಿ. ಜೊತೆಗೆ ಕೈಮನ್ ಅನ್ನೋ ಒಂದು ಮೊಸಳೆ ಜಾತಿಯ ಪ್ರಾಣಿಯನ್ನು, ಕೈಮನ್ನನ್ನು ಹಿಡಿದು ಕೊಂದು ತಿನ್ನುವಂತಹ ಸಾಮರ್ಥ್ಯ ಇದಕ್ಕಿದೆ. ಯಾಕಂದರೆ ಆ ಮೊಸಳೆ ಅಂದಾಗಲೇ ಅದು ಅದರ ಮೇಲಿನ ಚರ್ಮ ಎಷ್ಟು ಗಟ್ಟಿಯಾಗಿರುತ್ತೆ ಅಂತ ನಿಮಗೀಗಾಗಲೇ ಗೊತ್ತಿದೆ. ಅಂಥದನ್ನು ಇದು ಹಿಡಿದು ಅದನ್ನು ಕಚ್ಚು ತಿನ್ನುವಂತಹ ಸಾಮರ್ಥ್ಯನ ಪಡ್ಕೊಂಡಿದೆ. ಈವರೆಗೂ ಸ್ನೇಹಿತರೆ, ಚೀತಾ, ಚಿರತೆ ಮತ್ತು ಜಾಗ್ವಾರ್ ನಡುವೆ ಇರುವಂತಹ ವ್ಯತ್ಯಾಸಗಳನ್ನ ನೀವು ತಿಳ್ಕೊಂಡ್ರಿ. ಈಗ ನಾನು ಹೇಳುವಂಥ ವಿಚಾರ ಬಹುಶಃ ನೀವು ಎಲ್ಲೂ ಕೇಳಿರದೇ ಇರುವಂತಹ ಅತ್ಯಂತ ಸ್ವಾರಸ್ಯಕರ ವಿಚಾರಗಳನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಭಾರತದಲ್ಲಿ ಚೀತಾಗಳು ಸ್ನೇಹಿತರೆ, ಸುಮಾರು ಚೀತಾಗಳು ಸಾಮಾನ್ಯವಾಗಿ ಕಂಡು ಬರ್ತಿದ್ವು. ಆದರೆ ಇದು ಮೊಘಲ್ ದೊರೆಗಳ ಒಂದು ಆಳ್ವಿಕೆಗೆ ನಮ್ಮ ಭಾರತ ದೇಶ ಒಳಪಟ್ಟಾಗ, ಅದರಲ್ಲೂ ಅಕ್ಬರ್ ಆತನ ಆಳ್ವಿಕೆಯಲ್ಲಿ ಸುಮಾರು ಒಂಬತ್ತು ಸಾವಿರ ಸಾಕು ಚೀತಾಗಳು ಅಕ್ಬರ್ ಆಸ್ಥಾನದಲ್ಲಿ ಆಶ್ರಯನ ಪಡ್ಕೊಂಡಿದ್ವು ಅನ್ನೋ ಒಂದು ಉಲ್ಲೇಖ ಇತಿಹಾಸ ತಜ್ಞರು ದಾಖಲಿಸ್ಕೊಂಡಿದ್ದಾರೆ. ಹಾಗಾದರೆ ಒಂಬತ್ತು ಸಾವಿರ ಚೀತಾನ ಯಾಕೆ ಸಾಕ್ತಿದ್ದ ಅವನು? ಒಂಬತ್ತು ಸಾವಿರ ಚೀತಾ ಏನಕ್ಕೆ ಇಟ್ಕೊಂಡಿದ್ದ? ಅಕ್ಬರ್ ಬೇಟೆ ಆಡ್ಲಿಕ್ಕೆ ಹೋಗಬೇಕಾದ್ರೆ ಎಲ್ಲ ಅವನ ಜೊತೆ ಅವನು ಸಾಕಿ ಪಳಗಿಸಿದ್ದಂತಹ ಈ ಚೀತಾಗಳನ್ನು ಸಹ ಕರ್ಕೊಂಡೋಗ್ತಿದ್ದ. ಕಾರಣ ಇಷ್ಟೇ, ನೇರವಾಗಿ ಇವರು ಬಾಣ ಹೊಡೆಯೋದು ಅದನ್ನು ಹಿಡಿಯೋ ಬದಲಾಗಿ ಈ ಚೀತಾಗಳನ್ನು ಹೇಗೆ ಪಳಗಿಸ್ಕೊಂಡಿದ್ರು ಅಂತಂದರೆ, ಅವುಗಳಲ್ಲಿ ಈಗಾಗಲೇ ಸಹಜ ಪ್ರವೃತ್ತಿಯಾಗಿರುವಂತಹ ಬೇಟೆಯನ್ನು ಉಪಯೋಗಿಸ್ಕೊಂಡು ಇವರು ಕೃಷ್ಣಮೃಗ ಆಗಿರ್ಬೋದು, ಜಿಂಕೆಗಳಾಗಿರ್ಬೋದು, ಕಡವೆಗಳಾಗಿರ್ಬೋದು ಅಥವಾ ಇನ್ನಿತರ ಜಿಂಕೆ ಜಾತಿಗೆ ಸೇರಿರೋ ಪ್ರಾಣಿಗಳನ್ನು ಚೀತಾ ಸಹಾಯ ಪಡ್ಕೊಂಡು ಬೇಟೆ ಆಡ್ತಾಯಿದ್ರು. ಹಾಗಾಗಿ ಇದು ಈ ಶೋಕಿ ಎಷ್ಟರ ಮಟ್ಟಿಗೆ ಬೆಳೆಯುತ್ತೆ ಅಂತಂದರೆ, ಇದನ್ನು ಮುಂದೆ ಮೊಘಲರ ನಂತರ ರಾಜರು, ನಮ್ಮ ದೇಶದ ಬಹುತೇಕ ರಾಜರು ಸಹ ಇದೇ ಪದ್ಧತಿನ ಅನುಸರಿಸ್ತಾ ಬರ್ತಾರೆ. ಇನ್ನು ಬ್ರಿಟಿಷರುಗಳು ಅವುಗಳ ಚರ್ಮ ಅಥವಾ ಅವುಗಳ ತಲೆ ಬುರುಡೆ ಅಥವಾ ಅವುಗಳ ಒಂದು ಹಲ್ಲು, ಉಗುರು ಮುಂತಾದ ದೇಹಾಂಗಗಳಿಗೋಸ್ಕರ ಅವನ್ನ ಬೇಟೆಯಾಡೋ ಒಂದು ಚಪಲದಿಂದ ಸಂಪೂರ್ಣವಾಗಿ ಅದು ನಮ್ಮ ಭಾರತದಿಂದ ನಿರ್ನಾಮವಾಗ್ತಾ ಹೋಗ್ಬಿಡುತ್ತೆ. ಇನ್ನು ಕರ್ನಾಟಕದಲ್ಲೂ ಕೂಡ ನಾನು ನಮ್ಮ ಈ ಚೀತಾಗಳು ಇದ್ವು ಅಂತ ಹೇಳಿದೆ ನಿಮಗೆ. ಹಾಗಾದರೆ ಎಲ್ಲಿತ್ತು? ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಬಿಳಿಗಿರಿ ರಂಗನ ಬೆಟ್ಟ ಅಂತ ಹೇಳಿ chamarajnagar ಜಿಲ್ಲೆಯಲ್ಲಿ ಪ್ರಖ್ಯಾತ ಪ್ರವಾಸಿ ತಾಣ ಅದು. ಜೊತೆಗೆ ಅದು ಬಿಳಿಗಿರಿ ರಂಗ ಹುಲಿ ಸಂರಕ್ಷಿತ ಪ್ರದೇಶ ಕೂಡ. ಇಲ್ಲಿ ಆರ್ ಎಚ್ ಮಾರಿಸ್ ಅನ್ನೋ ಈ ಬ್ರಿಟಿಷ್ ಪ್ರಜೆ ವೆಸ್ಟರ್ನ್ ಘಾಟ್ಸ್ ಅಥವಾ ನೀಲಗಿರಿ ಬೆಟ್ಟಗಳಿಂದ ಅವನು ಕಾಫಿ ಬೆಳೆಯೋ ಒಂದು ಉದ್ದೇಶದಿಂದ ಈ ಬಿಳಿಗಿರಿ ರಂಗನ ಬೆಟ್ಟ ಕಾಡಿಗೆ ಬರ್ತಾನೆ. ದಕ್ಷಿಣ ಭಾರತದಲ್ಲಿ ಸಿವಂಗಿ ದಾಖಲಿಸಿರುವ ಕೆಲವೇ ಕೆಲ ವ್ಯಕ್ತಿಗಳಲ್ಲಿ ಈ ಮಾರಿಸ್ ಕೂಡ ಒಬ್ಬ. ಸಾವಿರದ ಎಂಟುನೂರ ತೊಂಬತ್ತರಿಂದ ತೊಂಬತ್ತೈದರ ಒಂದು ಆಸುಪಾಸಿನಲ್ಲಿ chamarajnagar ಜಿಲ್ಲೆಯಲ್ಲಿರೋ ಅತ್ತಿಕಲ್ಪುರ ಅನ್ನೋ ಒಂದು ಗ್ರಾಮದ ಹತ್ರ ಸಿವಂಗಿ ಅಂದರೆ ಈ ಚೀತಾನ ಬೇಟೆಯಾಡಿರೋದಾಗಿ ಅವನೇ ದಾಖಲಿಸಿರ್ತಾನೆ ಅವನ ಒಂದು ಪುಸ್ತಕದಲ್ಲಿ ಸ್ನೇಹಿತರೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತಂದರೆ, ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಿಗಳು ಮತ್ತೆ ಚೀತಾಗಳನ್ನು ನಮ್ಮ ದೇಶದ ಕಾಡಿನಲ್ಲಿ ಅವುಗಳನ್ನು ಮರುಪರಿಚಯ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರಾಜೆಕ್ಟ್ ಚೀತಾ ಅನ್ನೋ ಒಂದು ಪ್ರೋಗ್ರಾಮ್ನ ಲಾಂಚ್ ಮಾಡ್ತಾರೆ. ಆಗ ನಮೀಬಿಯಾ ಮತ್ತು ಸೌತ್ ಆಫ್ರಿಕಾ ಕಾಡುಗಳಿಂದ ನಮ್ಮ ದೇಶದ ಮಧ್ಯಪ್ರದೇಶ ರಾಜ್ಯಕ್ಕೆ ಅಲ್ಲಿರುವಂತಹ ಕುನೋ ನ್ಯಾಷನಲ್ ಪಾರ್ಕ್ ಅಲ್ಲಿಗೆ ಐದು ಹೆಣ್ಣು ಚೀತಾ, ಮೂರು ಗಂಡು ಚೀತಾ, ನಾಲ್ಕರಿಂದ ಆರು ವರ್ಷ ಪ್ರಾಯದ ಈ ಚೀತಾಗಳನ್ನು ನಮ್ಮ ಕುನೋ ನ್ಯಾಷನಲ್ ಪಾರ್ಕ್ನಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಪ್ರಸ್ತುತ ಅವುಗಳ ಅವುಗಳು ಒಂದಷ್ಟು ಮರಿಗಳನ್ನು ಸಹ ಇಲ್ಲಿ ಹಾಕಿದ್ದಾವೆ ಮತ್ತು ಅವುಗಳ ಸಂಖ್ಯೆ ನಿಧಾನವಾಗಿ ಏರಿಕೆ ಕಾಣ್ತಿದೆ. ಇದಿಷ್ಟು ಚೀತಾಗಳ ಬಗ್ಗೆ ಸ್ನೇಹಿತರೆ. ಇನ್ನು ನೀವು ಚಿರತೆ ಬಗ್ಗೆ ಹೆಚ್ಚಿಗೆ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ, ಆಸಕ್ತಿ ನಿಮ್ಮದಾಗಿದ್ದರೆ ಒಂದಷ್ಟು ಪುಸ್ತಕನ ನಾನಿಲ್ಲಿ ನಿಮಗೆ ಓದಿ ಅಂತ ಹೇಳಿ ರೆಫರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅದು ಯಾವುದಂತಂದರೆ, ನಮ್ಮ ನಾಡು ಕಂಡ ಬಹಳ ಪ್ರಖ್ಯಾತ ಸಾಹಿತಿಗಳು ಮತ್ತು ಪರಿಸರ ಪ್ರೇಮಿಗಳು ಶ್ರೀ ಪೂರ್ಣಚಂದ್ರ ತೇಜಸ್ವಿಯವರ ರುದ್ರಪ್ರಯಾಗದ ನರಭಕ್ಷಕ ಚಿರತೆ ಅನ್ನೋ ಈ ಪುಸ್ತಕನ ನೀವು ಓದಲೇಬೇಕು. ಜೊತೆಗೆ ಮುನಿಶಾಮಿ ಮತ್ತು ಮಾಗಡಿ ಚಿರತೆ ಈ ಪುಸ್ತಕವನ್ನು ಕೂಡ ನೀವು ಓದ್ಬೋದು. ಇನ್ನು ಇತ್ತೀಚಿನ ದಿನಗಳಲ್ಲಿ ಚಿರತೆಗಳ ಬಗ್ಗೆ ಹೆಚ್ಚು ಅಧ್ಯಯನ ಮತ್ತು ಸಂಶೋಧನೆಗಳನ್ನು ಕೈಗೊಂಡಿರುವಂತಹ wild life biologist Shri Sanjay Gubbi ಅವರು ಕೂಡ ಶಾಲೆಗೆ ಬಂದ ಚಿರತೆ ಮತ್ತು ಇತರ ಕಥೆಗಳು ಅನ್ನೋ ಒಂದು ಅಮೋಘವಾದ ಪುಸ್ತಕವನ್ನು ಹೊರತಂದಿದ್ದಾರೆ. ಅದನ್ನು ಓದಿದ್ರೂ ಕೂಡ ನಿಮಗೆ ಚಿರತೆಗಳ ಬಗ್ಗೆ ಗೊತ್ತಾಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎಲ್ಲ ಮಾಹಿತಿಗಳು ನಿಮಗೆ ಭಾಳ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಒಂದು ವೇಳೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಹಾಗೆ ತಪ್ಪದೇ ನಮ್ಮ ಚಾನಲ್ YOWILD's ನೇಚರ್ ಸ್ಕೂಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಆಗುವಂತೆ ತಿಳಿಸಿ ಅಂತ ಹೇಳಿ ಮನವಿ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching friends.